ಜೈನ ಧರ್ಮವು ಅತ್ಯಂತ ತೀವ್ರವಾದ ಅಥವಾ ಹೆಚ್ಚಿನ ತಪಶ್ಚರ್ಯೆಯ ಅಭ್ಯಾಸಗಳನ್ನು ಹೊಂದಿದ್ದು, ಇದು ಪಾಶ್ಚಿಮಾತ್ಯರಿಗೆ ಅತ್ಯಂತ ಆಶ್ಚರ್ಯವೆನಿಸಬಹುದು. ಜೈನ ಸನ್ಯಾಸಿಗಳು ಧ್ಯಾನಾಭ್ಯಾಸ ಮಾಡುತ್ತಿರುವ ಚಿತ್ರಗಳನ್ನು ನೀವು ನೋಡಿರಬಹುದು. ಆದರೆ ಇದೇ ಜೈನಿಸಂ ಅಲ್ಲ. ಬಹುತೇಕರು ಹೀಗಿರುವುದಿಲ್ಲ. ಬಹುತೇಕ ಜೈನರು ಸನ್ಯಾಸಿಗಳ ತರ ಬದುಕುವುದಿಲ್ಲ. ಇದು ಅವರ ಧರ್ಮದ ಒಂದು ಬಹುಮುಖ್ಯ ಭಾಗ ಹೌದು. ಬನ್ನಿ, ಈ ಭಾರತೀಯ ಪುರಾತನ ಧರ್ಮದ ಬಗ್ಗೆ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಹಾಗಾದರೆ ಜೈನಿಸಂ ಎಂದರೇನು? ಜೈನ ಒಂದು ಧರ್ಮ. ಇದರ ಮೂಲ ಉಗಮ ಭಾರತದಲ್ಲಾಯಿತು. ಇದು ಹಿಂದುತ್ವ ಮತ್ತು ಬೌದ್ಧತ್ವದ ಹಾಗೆಯೇ ಒಂದು ಧಾರ್ಮಿಕತೆ ಅಥವಾ ಧರ್ಮ. ಭಾರತದ ಆಧ್ಯಾತ್ಮಿಕ ಮತ್ತು ತಾತ್ವಿಕ ಚರಿತ್ರೆಯಲ್ಲಿ ಜೈನ ಮತ ತನ್ನದೇ ಮಹತ್ವ ಹೊಂದಿದೆ. ಇದು ಬಹಳ ಪುರಾತನವಾದದ್ದು. ಜೈನ ಮತ ಮಹಾವೀರ ಎಂಬುವವರಿಂದ ಉಗಮವಾಯಿತು. ಇವರು ಈಶಾನ್ಯ ಭಾರತದಲ್ಲಿ ಜೀವಿಸಿದ್ದರೆಂದು ಹೇಳಲಾಗುತ್ತದೆ. ಮಹಾವೀರ ಮತ್ತು ಬುದ್ಧ ಇಬ್ಬರೂ ಸರಿಸುಮಾರು ಒಂದೇ ಕಾಲದಲ್ಲಿ ಜೀವಿಸಿದ್ದರು ಎನ್ನಲಾಗುತ್ತದೆ ಮತ್ತು ಮಹಾವೀರ ಬುದ್ಧನಿಗಿಂತಲೂ ಸ್ವಲ್ಪ ಹಿರಿಯರು. ಮಹಾವೀರ ಕ್ರಿಸ್ತಪೂರ್ವ ಐದನೇ ಶತಮಾನದಲ್ಲಿ ಜೀವಿಸಿದ್ದರೆನ್ನಲಾಗಿದೆ. ಸರಿಸುಮಾರು ಕ್ರಿಸ್ತಪೂರ್ವ ನಾಲ್ಕುನೂರ ತೊಂಬತ್ತೊಂಬತ್ತರಿಂದ ನಾಲ್ಕುನೂರ ಇಪ್ಪತ್ತೇಳು. ಮಹಾವೀರ ಮತ್ತು ಬುದ್ಧ ಇಬ್ಬರೂ ಒಂದೇ ಪ್ರದೇಶದಲ್ಲಿ ವಾಸವಾಗಿದ್ದರಂತೆ. ಈ ಕಾಲದಲ್ಲಿ ಬಹಳ ಬದಲಾವಣೆಗಳಾದವು. ಆ ಕಾಲದಲ್ಲಿ ಈಶಾನ್ಯ ಭಾರತದಲ್ಲಿ ವೇದಗಳಿಗೆ ಸವಾಲೊಡ್ಡುವ ಚಳವಳಿಗಳಾದವೆನ್ನಲಾಗುತ್ತದೆ. ಇಂತಹ ಶ್ರಮಣ ಚಳವಳಿಯಲ್ಲಿ ಕರ್ಮ, ಸಂಸಾರ, ವಿಮೋಚನೆಗಳಂತಹ ವಿಷಯಗಳನ್ನು ತಿಳಿಸಿಕೊಡಲಾಯಿತು. ವಿದ್ವಾಂಸರಲ್ಲಿ ಇವುಗಳ ಬಗ್ಗೆ ಬಹಳ ವಾದವಿವಾದಗಳಿದ್ದವು. ಇದರಲ್ಲಿ ಕರ್ಮ ಮತ್ತು ಮರುಜನ್ಮದಿಂದ ಮುಕ್ತಿಯ ಬಗ್ಗೆ, ವೇದಗಳ ಅಧಿಕಾರ, ಜಾತಿ ಪದ್ಧತಿ, ಶಾಸ್ತ್ರ ಮತ್ತು ಆಚರಣೆಗಳ ಬಗ್ಗೆ ತಿಳಿಸಲಾಯಿತು. ಈ ವೈದಿಕವಲ್ಲದ ಶ್ರಾಮಣ ಚಳವಳಿ ಬೌದ್ಧತ್ವ ಮತ್ತು ಜೈನತ್ವವನ್ನು ಒಳಗೊಂಡಿತ್ತು. ಬುದ್ಧ ಮತ್ತು ಮಹಾವೀರರಿಬ್ಬರು ಇದಕ್ಕೆ ಪ್ರತಿಕೂಲವಾಗಿ ನಿಂತರು. ಜಾತಿ ಪದ್ಧತಿಯ ಕೆಲವು ಅಂಶಗಳನ್ನು ಮತ್ತು ವೇದಶಾಸ್ತ್ರಗಳನ್ನು ಪ್ರಾಥಮಿಕ ಗ್ರಂಥಗಳೆಂಬುದನ್ನು ಅಲ್ಲಗಳೆದರು. ಮರುಜನ್ಮದ ಚಕ್ರದಿಂದ ಹೊರಬಂದು ಮೋಕ್ಷ ಪಡೆಯಲು ಹೊಸ ಮಾರ್ಗ ನೀಡಿದರು. ಜೈನ ಮತ ಹೀಗೆ ಮಹಾವೀರನಿಂದ ಹುಟ್ಟಿಕೊಂಡಿತು ಎಂದು ಹೇಳಬಹುದು. ಆದರೆ ಜೈನ ಮತ ಮತ್ತು ಜೈನ ಮತದ ಇತಿಹಾಸವನ್ನು ಹೀಗೆ ತಿಳಿದುಕೊಳ್ಳುವುದಲ್ಲ. ಜೈನ ಧರ್ಮದ ಗುರುಗಳನ್ನು ತೀರ್ಥಂಕರರೆಂದು ಕರೆಯಲಾಗುತ್ತದೆ. ಉಳಿದ ಧರ್ಮಗಳ ಹಾಗೆಯೇ ಇದೂ ಕೂಡ ಈ ಬ್ರಹ್ಮಾಂಡ ಶಾಶ್ವತ, ಯಾವಾಗಲೂ ಇದು ಅಸ್ತಿತ್ವದಲ್ಲಿತ್ತು ಎಂದು ಹೇಳುತ್ತದೆ. ಇದರ ಪ್ರತಿಯೊಂದು ಚಕ್ರ ಕೂಡ ಒಂದು ಬಿಲಿಯನ್ ವರ್ಷಗಳದ್ದು. ಪ್ರತಿ ಚಕ್ರದಲ್ಲೂ ಇಪ್ಪತ್ನಾಲ್ಕು ತೀರ್ಥಂಕರರು ಜೈನ ಮಾರ್ಗವನ್ನು ಬೋಧಿಸುತ್ತಾರೆ. ಈಗಿನ ಚಕ್ರದಲ್ಲಿ ಮಹಾವೀರ ಇಪ್ಪತ್ನಾಲ್ಕನೇ ಮತ್ತು ಕೊನೆಯ ತೀರ್ಥಂಕರ.
ಜೈನರೇ ಹೇಳುವಂತೆ ಜೈನ ಮತವನ್ನು ಮಹಾವೀರ ಸೃಷ್ಟಿಸಿದ್ದಲ್ಲ, ಅದು ಯಾವಾಗಲೂ ಅಸ್ತಿತ್ವದಲ್ಲಿತ್ತು. ಪ್ರತಿ ಸಮಯದಲ್ಲೂ ಈ ಪವಿತ್ರ ಗುರುಗಳಿಂದ ಜೈನ ಮಾರ್ಗದ ಬಗ್ಗೆ ಬೋಧನೆ ನಡೆಯುತ್ತಿತ್ತು. ಜೈನ ಮತ ಮಹಾವೀರನೊಂದಿಗೆ ಸಂಬಂಧ ಹೊಂದಿದೆ. ಮಹಾವೀರನ ಜೀವನವೇ ಒಂದು ಸಂಕೀರ್ಣ ವಿಷಯವಾಗಿದೆ. ಜನರ ಧರ್ಮ ಗ್ರಂಥಗಳಾದ ಆಗಮದಲ್ಲಿ ಇದರ ಉಲ್ಲೇಖವಿದೆ. ಇವುಗಳ ಬಗ್ಗೆ ಮತ್ತು ಮಹಾವೀರನ ಬಗ್ಗೆ ಜೈನ ಧರ್ಮದ ಒಂದು ಶಾಖೆ ಮಾತ್ರ ಒಪ್ಪುತ್ತವೆ. ಎಲ್ಲಾ ಜೈನರು ಇದನ್ನು ಒಪ್ಪುವುದಿಲ್ಲ. ಒಂದು ಸಮಯದಲ್ಲಿ ಮಹಾವೀರ ಈ ಮರುಜನ್ಮದ ಚಕ್ರದಿಂದ ವಿಮೋಚನೆಗೊಳ್ಳಬೇಕೆಂದು ನಿರ್ಧರಿಸಿ ಸನ್ಯಾಸತ್ವ ತೆಗೆದುಕೊಂಡ. ನಂತರ ತನ್ನ ಅನುಯಾಯಿಗಳಿಗೆ ಕಲಿಸತೊಡಗಿದ. ಪ್ರಾರಂಭಿಕ ಹನ್ನೊಂದು ಅನುಯಾಯಿಗಳನ್ನು ಗಣಾಧರರು ಎಂದು ಕರೆಯಲಾಗುತ್ತದೆ. ಇವರಿಗೂ ಕೂಡ ಮಹಾವೀರನೇ ಜೈನಿಸಂ ಬೋಧಿಸಿದ್ದರು. ಮಹಾವೀರನ ಮರಣಾನಂತರ ಇವರೇ ಆತನ ಬೋಧನೆಗಳನ್ನು ಜೀವಂತವಾಗಿರಿಸಿದರು. ಕಾಲ ಕಳೆದಂತೆ ಜೈನಿಸಂ ಕೂಡ ಸಮಯಕ್ಕನುಗುಣವಾಗಿ ಬದಲಾಗತೊಡಗಿತು. ಹಲವು ನಿಯಮಗಳನ್ನು ಜಗತ್ತಿನಾದ್ಯಂತ ಸ್ವೀಕರಿಸಲಾಯಿತು. ಜೈನಿಸಂ ಹಲವಾರು ಶಾಖೆಗಳಾಗಿ ಒಡೆದಿವೆ. ಅವೆಲ್ಲ ಬೇರೆ ಬೇರೆ ವಿಚಾರಗಳು, ದೃಷ್ಟಿಕೋನಗಳನ್ನು ಒಳಗೊಂಡಿವೆ. ಎರಡು ಮತ್ತು ಶಾಖೆಗಳು ಎಂದರೆ ಶ್ವೇತಾಂಬರರು, ದಿಗಂಬರರು. ಇಂದಿನ ಜೈನರಲ್ಲಿ ಎಂಬತ್ತು ಶೇಕಡದಷ್ಟು ಶ್ವೇತಾಂಬರರೇ ಆಗಿದ್ದಾರೆ. ಈ ಎರಡರಲ್ಲಿನ ವ್ಯತ್ಯಾಸ ಎಂದರೆ ಶ್ವೇತಾಂಬರರು ಬಿಳಿಯ ಉಡುಪು ಧರಿಸುತ್ತಾರೆ ಮತ್ತು ದಿಗಂಬರರು ಏನನ್ನೂ ಉಡುವುದಿಲ್ಲ, ಸಂಪೂರ್ಣ ನಗ್ನರಾಗಿರುತ್ತಾರೆ. ಶ್ವೇತಾಂಬರರು ಆಗಮಗಳನ್ನು ತಮ್ಮ ಗ್ರಂಥಗಳೆಂದು ಒಪ್ಪಿಕೊಳ್ಳುತ್ತಾರೆ, ದಿಗಂಬರರು ಒಪ್ಪಿಕೊಳ್ಳುವುದಿಲ್ಲ. ಅವರು ಹಲವಾರು ಸಾಮ್ಯತೆಗಳನ್ನು ಹೊಂದಿದ್ದರೂ ಸಹ ವ್ಯತ್ಯಾಸವನ್ನೂ ಹೊಂದಿದ್ದಾರೆ. ಇವುಗಳಲ್ಲಿಯೇ ಇನ್ನೂ ಶಾಖೆಗಳಿವೆ. ಅವುಗಳನ್ನು ಹೇಳುತ್ತಾ ಹೋದರೆ ಇನ್ನೂ ಸಂಕೀರ್ಣಗೊಳ್ಳುತ್ತಾ ಹೋಗುತ್ತದೆ. ಈಗ ಜೈನರ ತತ್ವಶಾಸ್ತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಒಂದು ಧಾರ್ಮಿಕ ಧರ್ಮವಾಗಿರುವುದರಿಂದ ಹಿಂದೂ ಧರ್ಮ ಮತ್ತು ಬೌದ್ಧ ಧರ್ಮದ ಹಲವಾರು ವಿಷಯಗಳಲ್ಲಿ ಸಾಮ್ಯತೆ ಹೊಂದಿದೆ. ಮನುಷ್ಯನ ಆತ್ಮ ಮರಣದ ನಂತರ ಹೊಸ ದೇಹವಾಗಿ ವಾಪಸ್ಸಾಗುತ್ತದೆ. ಇದು ಅನಿಯಮಿತ ಮರುಜನ್ಮದ ಚಕ್ರದಂತಿದೆ. ಇದನ್ನೇ ಸಂಸಾರ ಎನ್ನಲಾಗಿದೆ. ಅವರ ಉದ್ದೇಶ ಕೂಡ ಈ ಮರುಜನ್ಮದ ಚಕ್ರದಿಂದ ಹೊರಬರುವುದು ಅಥವಾ ಮೋಕ್ಷ. ಇವರು ಕರ್ಮವನ್ನು ಕೂಡ ಬಲವಾಗಿ ನಂಬುತ್ತಾರೆ. ಕರ್ಮ ಜಗತ್ತಿನಾದ್ಯಂತ ಒಂದು ಪ್ರಸಿದ್ಧ ವಿಷಯವಾಗಿದೆ. ಕರ್ಮವನ್ನು ಯೂನಿವರ್ಸಲ್ ನಿಯಮ ಎಂದೂ ಕರೆಯಬಹುದು. ಪ್ರತಿಯೊಂದು ಕ್ರಿಯೆಗೂ ಪ್ರತಿಕ್ರಿಯೆ ಇದ್ದೇ ಇರುತ್ತದೆ. ಅಥವಾ ನಾವು ಏನೇನು ಮಾಡುತ್ತೇವೋ ಅದೆಲ್ಲವೂ ಭವಿಷ್ಯದಲ್ಲಿ ಪರಿಣಾಮ ಬೀರುತ್ತವೆ. ನಾವು ಮಾಡುವ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳಿಂದ ನಮ್ಮ ಭವಿಷ್ಯ ರೂಪುಗೊಳ್ಳುತ್ತದೆ.
ನಾನು ಒಳ್ಳೆಯವನಾಗಿದ್ದರೆ ಒಳ್ಳೆಯ ಮರುಜನ್ಮ ಪಡೆಯುತ್ತೇನೆ, ಕೆಟ್ಟವನಾಗಿದ್ದರೆ ಕೆಟ್ಟ ಮರುಜನ್ಮ ಪಡೆಯುತ್ತೇನೆ. ಎಲ್ಲಾ ಧರ್ಮದಲ್ಲೂ ಇದನ್ನು ವಿವರಿಸಲಾಗಿದೆ. ಎಲ್ಲವೂ ಸ್ವಲ್ಪ ಭಿನ್ನವಾಗಿ ಇದನ್ನು ಅರ್ಥೈಸುತ್ತವೆ. ಜೈನಿಸಂನಲ್ಲಿ ಕರ್ಮವನ್ನು ಒಂದು ಭೌತಿಕ ವಸ್ತುವಿನ ರೀತಿ ಹೇಳಲಾಗಿದೆ. ನೀವು ಮಾಡುವ ಒಳ್ಳೆಯ ಅಥವಾ ಕೆಟ್ಟ ಕೆಲಸದ ಕಣಗಳು ನಿಮ್ಮ ದೇಹಕ್ಕೆ ಬಂದು ಅಂಟಿಕೊಳ್ಳುತ್ತವೆ ಎನ್ನಲಾಗಿದೆ. ಉಳಿದ ಧರ್ಮಗಳಲ್ಲಿ ಕರ್ಮವನ್ನು ಮನೋವೈಜ್ಞಾನಿಕ ವಿಷಯವಾಗಿ ಹೇಳಲಾಗಿದೆ. ಜೈನಿಸಂ ಜಗತ್ತನ್ನು ಕೂಡ ಸ್ವಲ್ಪ ಭಿನ್ನವಾಗಿ ನೋಡುತ್ತದೆ. ಜೈನರ ತತ್ವಶಾಸ್ತ್ರವನ್ನು ಮುಂದೆ ವಿವರಿಸಲು ಕರ್ಮ ಭೌತಿಕವಾದದ್ದು ಎಂಬ ಅಂಶ ಬಹಳ ಮುಖ್ಯವಾಗಿರುತ್ತದೆ. ನಾನಿಲ್ಲಿ ಜೈನ ಧರ್ಮ ಮತ್ತು ಇತರ ಧರ್ಮಗಳನ್ನು ಹೋಲಿಕೆ ಮಾಡಲು ಬಯಸುವುದಿಲ್ಲ, ಆದರೆ ಇದು ಉಪಕಾರಿಯಾಗಿದೆ. ಜೈನ ಧರ್ಮ ಹಿಂದೂಗಳ ವೇದಾಂತ ತತ್ವಶಾಸ್ತ್ರಕ್ಕಿಂತ ಭಿನ್ನವಾಗಿದೆ. ಅದು ಭ್ರಮಣ ಎಂಬ ಒಂದೇ ಒಂದು ವಾಸ್ತವಿಕತೆ ಇದೆ ಎಂದು ಹೇಳುತ್ತದೆ. ಅದ್ವೈತ ಸಿದ್ಧಾಂತ ಇದೇ ರೀತಿ ಹೇಳುತ್ತದೆ. ಇದು ಬೌದ್ಧತ್ವದಿಂದಲೂ ಭಿನ್ನವಾಗಿದೆ. ಬೌದ್ಧ ಧರ್ಮ ಯಾವುದಕ್ಕೂ ಒಂದು ಸ್ಥಿರವಾದ ಪ್ರಕೃತಿ ಇಲ್ಲ ಎಂದು ಹೇಳುತ್ತದೆ. ಎಲ್ಲವೂ ಅಶಾಶ್ವತ ಅಥವಾ ಖಾಲಿ ಎಂದು ಹೇಳುತ್ತದೆ. ಜೈನಿಸಂ ಪ್ರಪಂಚ ಮೂಲಭೂತವಾಗಿ ಎರಡು ಪ್ರಕೃತಿ ಹೊಂದಿದೆ ಎಂದು ಹೇಳುತ್ತದೆ, ಜೀವ ಮತ್ತು ಅಜೀವ. ಜೀವ ಎಲ್ಲದರ ಆತ್ಮ ಅಥವಾ ಮೂಲ. ಪ್ರತಿಯೊಂದು ತನ್ನದೇ ಆದ ಸ್ವಂತ ಜೀವವನ್ನು ಹೊಂದಿದೆ. ಜೀವ ಜಾಗೃತ ಮತ್ತು ಶಕ್ತಿಶಾಲಿ. ವೇದಾಂತದಲ್ಲಿ ಆತ್ಮ ಮತ್ತು ಸ್ವಯಂ ಎರಡೂ ಒಂದೇ ಎಂದು ಹೇಳಲಾಗುತ್ತದೆ. ಜೈನಿಸಂನಲ್ಲಿ ಈ ರೀತಿಯ ಯಾವುದೇ ಪರಿಜ್ಞಾನ ಇಲ್ಲ. ಜೈನಿಸಂ ದ್ವಿಪ್ರಕೃತಿಯ ಬಗ್ಗೆ ಹೇಳುತ್ತದೆ. ಪ್ರತಿಯೊಂದು ಆತ್ಮ ಕೂಡ ಸಂಪೂರ್ಣ ಭಿನ್ನ ಮತ್ತು ವೈಯಕ್ತಿಕ. ಪ್ರತಿಯೊಂದು ಜೀವ ಕೂಡ ಅಜೀವವನ್ನು ಒಳಗೊಂಡಿದೆ. ಕರ್ಮದ ಕಣಗಳು ವ್ಯಕ್ತಿಯ ಆತ್ಮಕ್ಕೆ ಅಂಟಿಕೊಳ್ಳುತ್ತವೆ ಮತ್ತು ಆತನ ಭವಿಷ್ಯದ ಮೇಲೆ ಪ್ರಭಾವ ಬೀರುತ್ತದೆ. ಇದೇ ಜೈನ ಧರ್ಮದ ತಳಹದಿಯಾಗಿದೆ. ಕರ್ಮದ ಅಣುಗಳಿಂದ ಎಷ್ಟು ಸಾಧ್ಯವೋ ಅಷ್ಟು ತನ್ನ ಜೀವವನ್ನು ಶುದ್ಧಗೊಳಿಸಿಕೊಳ್ಳುವುದೇ ಜೈನ ಧರ್ಮವನ್ನು ಅಭ್ಯಾಸ ಮಾಡುವವನ ಮೂಲ ಉದ್ದೇಶವಾಗಿರುತ್ತದೆ. ಎಲ್ಲರೂ ಇದರಿಂದ ಮೋಕ್ಷ ಪಡೆದುಕೊಳ್ಳಬೇಕೆಂದು ಬಯಸುತ್ತಾರೆ. ಈ ವಿಮೋಚನಾ ಸ್ಥಿತಿಯನ್ನು ತಲುಪಿದವನಿಗೆ ಜಿನ ಎನ್ನಲಾಗುತ್ತದೆ. ಜೈನಿಸಂ ಎನ್ನುವುದು ಇದೇ ಶಬ್ದದಿಂದ ಬಂದಿದೆ. ಜೈನ ಧರ್ಮದ ಮೂಲ ತತ್ವಗಳು ಸ್ವಲ್ಪ ಸಂಕೀರ್ಣವಾಗಿದೆ, ಆದರೆ ಅದರ ತತ್ವಗಳನ್ನು ಮೂರು ಮುಖ್ಯ ಭಾಗಗಳಾಗಿ ವಿಭಾಗಿಸಬಹುದು: ಅಹಿಂಸೆ, ಅಪರಿಗ್ರಹ, ಅನಿಕಾಂತವಾದ. ಅಹಿಂಸೆ ಅಂದರೆ ಹಿಂಸೆ ಮಾಡದಿರುವುದು. ಇದೇ ಜೈನ ಧರ್ಮದ ಮೂಲತತ್ವ. ಅಹಿಂಸೆ ಹಿಂದುತ್ವ ಮತ್ತು ಬೌದ್ಧತ್ವದಲ್ಲಿಯೂ ಇದೆ. ಆದರೆ ಇವುಗಳಲ್ಲಿ ಅಹಿಂಸೆಯೇ ಮೂಲತತ್ವ ಅಲ್ಲ. ಮನುಷ್ಯ, ಪ್ರಾಣಿ ಮತ್ತು ಸಸ್ಯಗಳನ್ನು ಸೇರಿದಂತೆ ಯಾವ ಜೀವಿಗಳಿಗೂ ಹಿಂಸೆ ಮಾಡದೇ ಇರುವುದು ಇವರ ಮೂಲತತ್ವ.
ಇತರ ಜೀವಿಗಳಿಗೆ ಹಿಂಸೆ ಮಾಡುವುದು ಅತ್ಯಂತ ಹೆಚ್ಚು ಕೆಟ್ಟ ಕರ್ಮದ ಅಣುಗಳನ್ನು ಬಿಡುಗಡೆ ಮಾಡುತ್ತದೆ. ಬೌದ್ಧ ಧರ್ಮ ಕೂಡ ಅಹಿಂಸೆಯನ್ನು ಮುಖ್ಯ ಅಂಶವಾಗಿ ಪರಿಗಣಿಸುತ್ತದೆ. ಬೌದ್ಧ ಧರ್ಮದಲ್ಲಿ ಇತರರಿಗೆ ಹಾನಿ ಮಾಡಬಾರದೆಂಬ ಉದ್ದೇಶ ಬಹಳ ಮುಖ್ಯವಾದರೆ, ಜೈನ ಧರ್ಮದಲ್ಲಿ ಉದ್ದೇಶಕ್ಕೆ ಅಷ್ಟು ಮಹತ್ವ ಇಲ್ಲ. ಬೌದ್ಧ ಧರ್ಮದಲ್ಲಿ ನೀವು ಅಕಸ್ಮಾತ್ ಇರುವೆಯ ಮೇಲೆ ಕಾಲಿಟ್ಟರೆ ಅಷ್ಟೇನೂ ಗಂಭೀರ ಪರಿಣಾಮ ಉಂಟಾಗುವುದಿಲ್ಲ. ಜೈನಿಸಂನಲ್ಲಿ ಅದು ಪ್ರಾಮುಖ್ಯತೆ ಹೊಂದಿಲ್ಲ. ಜೈನಿಸಂನಲ್ಲಿ ನೀನು ಉದ್ದೇಶಪೂರ್ವಕವಾಗಿ ಇರುವೆಯ ಮೇಲೆ ಕಾಲಿಟ್ಟೆಯೋ ಇಲ್ಲವೋ, ಆದರೂ ಅದು ಕೆಟ್ಟ ಕರ್ಮವೇ ಆಗಿ ಪರಿಗಣಿಸುತ್ತದೆ. ಹಾಗಾಗಿ ಇಂತಹ ಅವಘಡಗಳನ್ನು ತಪ್ಪಿಸಲು ಜೈನರು ತುಂಬಾ ಹೆಚ್ಚಿನ ಮುಂಜಾಗ್ರತೆ ತೆಗೆದುಕೊಳ್ಳುತ್ತಾರೆ. ಜೈನರು ಯಾವುದೇ ಜೀವಿಗೆ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಮಾತಿನಿಂದ ನೋವಾಗದಂತೆ ಇರಲು ಪ್ರಯತ್ನ ಮಾಡುತ್ತಾರೆ. ಇಂತಹ ವೃತ್ತಿಯಿಂದಲೂ ದೂರ ಇರುತ್ತಾರೆ. ಜೈನರು ಸಸ್ಯಾಹಾರಿಗಳು. ಸನ್ಯಾಸಿಗಳಿಗೆ ನಿಯಮಗಳು ಕಠಿಣವಾಗಿವೆ. ಇವರು ಬಾಯಿಗೆ ಬಟ್ಟೆ ಕಟ್ಟಿಕೊಳ್ಳುತ್ತಾರೆ, ಏಕೆಂದರೆ ಆಕಸ್ಮಿಕವಾಗಿ ಯಾವುದಾದರೂ ಜೀವಿಯನ್ನು ಉಸಿರಾಡುವಾಗ ಒಳಗೆ ಎಳೆದುಕೊಂಡು ಅವುಗಳಿಗೆ ಹಾನಿಯಾದರೆ ಎಂದು. ಹಲವರು ನಡೆದಾಡುವಾಗ ಯಾವುದಾದರೂ ಜೀವಿಯನ್ನು ಮೆಟ್ಟಿಬಿಟ್ಟರೆ ಎಂದು ಕಾಲಿಡುವ ಮೊದಲು ಗಾಳಿ ಬೀಸುತ್ತಾರೆ. ಇವರು ಸಸ್ಯಾಹಾರವನ್ನಷ್ಟೇ ಸ್ವೀಕರಿಸುವುದಲ್ಲ, ಬದಲಾಗಿ ಇವರು ಆಹಾರವನ್ನು ಬೇಯಿಸುವುದೂ ಇಲ್ಲ. ಇದಕ್ಕೆ ಬೆಂಕಿ ಬೇಕು ಮತ್ತು ಅದರಿಂದ ಯಾವುದಾದರೂ ಜೀವಿಗೆ ಹಾನಿಯಾಗಬಹುದು ಎಂದು, ಮತ್ತು ಕಟ್ಟಿಗೆ ಕೂಡ ನಷ್ಟವಾಗುತ್ತದೆ. ಇವರು ತಾವು ಯಾವುದೇ ಜೀವಿಗೆ ಹಾನಿಯನ್ನುಂಟು ಮಾಡಬಾರದೆಂದು ಬಯಸುತ್ತಾರೆ ಮತ್ತು ಆಕಸ್ಮಿಕವಾಗಿಯೂ ಯಾವುದೇ ಜೀವಿಗೆ ಹಾನಿಯನ್ನುಂಟು ಮಾಡಬಾರದೆಂದು ಬಯಸುತ್ತಾರೆ. ಇದು ಕೂಡ ಸನ್ಯಾಸಿಗಳ ಐದು ಮಹಾವ್ರತಗಳಲ್ಲೊಂದಾಗಿದೆ. ಒಂದು ಅಹಿಂಸೆ, ಎರಡು ಸತ್ಯ ಅಥವಾ ಸುಳ್ಳು ಹೇಳದಿರುವುದು, ಮೂರು ಕಳ್ಳತನ ಮಾಡದೇ ಇರುವುದು, ನಾಲ್ಕು ಬ್ರಹ್ಮಚರ್ಯ, ಐದು ಆಸ್ತಿ ಹೊಂದದೇ ಇರುವುದು. ಐದನೇ ಅಂಶ ಬಹಳ ಪ್ರಾಮುಖ್ಯತೆ ಹೊಂದಿದೆ. ಇದು ಅಪರಿಗ್ರಹ ಅಥವಾ ಬಾಂಧವ್ಯ ಹೊಂದದೇ ಇರುವುದನ್ನು ಸೂಚಿಸುತ್ತದೆ. ಇದು ಯಾವುದೇ ಪ್ರಾಪಂಚಿಕ ವಸ್ತುಗಳೊಂದಿಗಿನ ಬಂಧವನ್ನು ಇಟ್ಟುಕೊಳ್ಳದಂತೆ ಸೂಚಿಸುತ್ತದೆ ಮತ್ತು ಸನ್ಯಾಸಿಗಳಿಗೆ ಆಸ್ತಿಯ ವ್ಯಾಮೋಹ ಇಟ್ಟುಕೊಳ್ಳಬೇಡಿ ಎನ್ನುತ್ತದೆ. ಏಕೆಂದರೆ ಪ್ರಾಪಂಚಿಕ ವಸ್ತುಗಳು ಜೀವವನ್ನು ಬಂಧಿಸುತ್ತವೆ ಮತ್ತು ಜೀವದ ಶುದ್ಧೀಕರಣ ಮತ್ತು ಮೋಕ್ಷದ ಹಾದಿಯಲ್ಲಿ ತೊಡಕನ್ನುಂಟು ಮಾಡುತ್ತದೆ. ಇದು ಶ್ವೇತಾಂಬರ ಮತ್ತು ದಿಗಂಬರರ ನಡುವಿನ ಒಂದು ವ್ಯತ್ಯಾಸ ಕೂಡ ಹೌದು. ಶ್ವೇತಾಂಬರರು ಬಿಳಿ ಉಡುಪನ್ನು ತೊಡುವುದರ ಮೂಲಕ ಬಟ್ಟೆಗಳ ಬಗ್ಗೆ ವ್ಯಾಮೋಹವನ್ನು ಹೊಂದಿದ್ದಾರೆ ಮತ್ತು ಧರ್ಮದ ತತ್ವಗಳನ್ನು ಉಲ್ಲಂಘನೆ ಮಾಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ಇನ್ನೊಂದು ಪ್ರಮುಖವಾದ ತತ್ವ ಎಂದರೆ ಅನೇಕಾಂತವಾದ, ಎಂದರೆ ಬಹುರೂಪತೆ ಅಥವಾ ಏಕರೂಪವಾಗಿಲ್ಲದಿರುವುದು. ಇದು ಸ್ವಲ್ಪ ಸಂಕೀರ್ಣ ಮತ್ತು ಆಧ್ಯಾತ್ಮಿಕ ಇತಿಹಾಸ ಹೊಂದಿದೆ. ಇದರ ಪ್ರಕಾರ ಒಂದು ಘಟನೆ ಅಥವಾ ನೈಜತೆಯನ್ನು ಯಾವಾಗಲೂ ಹಲವಾರು ದೃಷ್ಟಿಕೋನದಿಂದ ನೋಡಬಹುದು ಮತ್ತು ಅವೆಲ್ಲವೂ ನಿಜವೂ ಆಗಿರುತ್ತದೆ. ಇದು ಕೇವಲ ಒಂದೇ ಒಂದು ನೈಜತೆ ಇರುತ್ತದೆ ಎನ್ನುವುದನ್ನು ಅಲ್ಲಗಳೆಯುತ್ತದೆ.
ಏಕೆಂದರೆ ಎಲ್ಲವೂ ಒಂದು ದೃಷ್ಟಿಕೋನದಿಂದ ಸತ್ಯ ಮತ್ತು ಇನ್ನೊಂದು ದೃಷ್ಟಿಕೋನದಿಂದ ಅಗತ್ಯವಾಗಿರುತ್ತದೆ. ಒಂದು ಪ್ರಸಿದ್ಧ ಉದಾಹರಣೆ ಇದೆ. ಇದನ್ನು ಸ್ವಯಂ ಬುದ್ಧ ಮತ್ತು ಇತರ ಸೂಫಿಗಳು ಹೆಸರಿಸಿದ್ದಾರೆ. ಉದಾಹರಣೆ ಏನೆಂದರೆ, ಒಂದು ಆನೆ ದಟ್ಟವಾದ ಕತ್ತಲೆ ಕೋಣೆಯಲ್ಲಿ ನಿಂತಿರುತ್ತದೆ. ಮೂರು ಜನ ಅದನ್ನು ಮುಟ್ಟಿ ಅದು ಏನು ಎಂದು ಹೇಳಬೇಕು. ಒಬ್ಬ ಅದರ ಕಾಲನ್ನು ಮುಟ್ಟಿ ಇದು ಯಾವುದೋ ಮರವಿದ್ದಂತೆ ಇದೆ ಎಂದು ಹೇಳಿದ. ಇನ್ನೊಬ್ಬ ಅದರ ಸೊಂಡಿಲನ್ನು ಮುಟ್ಟಿಕೊಂಡು ಇದು ಹಾವಿನ ರೀತಿ ಇದೆ ಎಂದ, ಇತ್ಯಾದಿ. ಒಬ್ಬ ಪ್ರಬುದ್ಧ ಜಿನ ಮಾತ್ರ ಅದನ್ನು ನೋಡಬಲ್ಲ. ಅವರಲ್ಲಿ ಎಲ್ಲರೂ ಸರಿಯಿದ್ದರು. ಆದರೆ ಎಲ್ಲವನ್ನೂ ಸೇರಿಸಿ ಒಂದು ನೈಜ ಚಿತ್ರಣ ನೋಡಲು ಅವರಿಂದ ಸಾಧ್ಯವಾಗಲಿಲ್ಲ. ಒಬ್ಬ ಕಾಲಿನ ದೃಷ್ಟಿಕೋನದಿಂದ ನೋಡಿದ, ಇನ್ನೊಬ್ಬ ಸೊಂಡಿಲಿನ ದೃಷ್ಟಿಕೋನದಿಂದ ನೋಡಿದ. ಎಲ್ಲರೂ ಸರಿಯಾಗಿಯೇ ಇದ್ದರು. ಪ್ರಪಂಚದಲ್ಲಿನ ಪ್ರತಿಯೊಂದೂ ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡಬಹುದು. ಉದಾಹರಣೆಗೆ, ಅದ್ವೈತ ವೇದಾಂತ ಒಂದು ದೃಷ್ಟಿಕೋನದಿಂದ ಸತ್ಯ ಹಾಗೂ ಇನ್ನೊಂದು ದೃಷ್ಟಿಕೋನದಿಂದ ಅಸತ್ಯ. ಬೌದ್ಧ ಧರ್ಮ ಕೂಡ ಕೆಲವು ವಿಷಯಗಳಲ್ಲಿ ಒಂದು ದೃಷ್ಟಿಕೋನದಿಂದ ಸತ್ಯ, ಇನ್ನೊಂದು ದೃಷ್ಟಿಕೋನದಿಂದ ಸತ್ಯವಲ್ಲ. ಪ್ರಪಂಚದಲ್ಲಿನ ಪ್ರತಿಯೊಂದನ್ನು ಇದೇ ದೃಷ್ಟಿಕೋನದಿಂದ ನೋಡಬಹುದು. ಇದು ಯಾವುದನ್ನೂ ಸಂಪೂರ್ಣ ಸತ್ಯ ಎಂದು ಹೇಳುವುದಿಲ್ಲ ಮತ್ತು ಬೇರೆ ಬೇರೆ ದೃಷ್ಟಿಕೋನದಿಂದ ಬೇರೆ ಬೇರೆ ರೀತಿಯಾಗಿ ಕಾಣುತ್ತದೆ ಎಂದು ಹೇಳುತ್ತವೆ. ಪ್ರಬುದ್ಧ ಜಿನರು ಮಾತ್ರ ಸತ್ಯವನ್ನು ಕಾಣಬಲ್ಲರು ಎಂದು ಅವರು ನಂಬುತ್ತಾರೆ. ಗಾಂಧೀಜಿ ಕೂಡ ಈ ತತ್ವಗಳಿಂದ ಪ್ರಭಾವಿತರಾಗಿದ್ದರು. ಇದು ಪ್ರಪಂಚದ ಬಗ್ಗೆ ಸ್ವಲ್ಪ ಭಿನ್ನವಾದ ಮತ್ತು ಉತ್ತಮವಾದ ದೃಷ್ಟಿಕೋನ ಹೊಂದಿದೆ. ಮೊದಲೇ ಹೇಳಿದಂತೆ ಜೈನರ ಮೂಲ ಉದ್ದೇಶ ತಮ್ಮನ್ನು ಶುದ್ಧಗೊಳಿಸಿಕೊಂಡು ಮೋಕ್ಷ ಪಡೆಯುವುದು ಮತ್ತು ಇದನ್ನು ಗಳಿಸಬೇಕೆಂದರೆ ಪ್ರಾಪಂಚಿಕ ವಸ್ತುಗಳ ಮೋಹವನ್ನು ಬಿಡಬೇಕು ಎಂಬುದು ಅವರ ನಂಬಿಕೆ. ಸಾಮಾನ್ಯವಾಗಿ ಜೈನಿಸಂ ವೈರಾಗ್ಯದೆಡೆಗಿನ ನಿಲುವನ್ನು ಹೊಂದಿದೆ. ಇತರ ಧರ್ಮಗಳಿಗೆ ಹೋಲಿಸಿದರೆ ಜೈನಿಸಂ ಹೆಚ್ಚು ತೀವ್ರವಾದ ವೈರಾಗ್ಯದೆಡೆಗಿನ ನಿಲುವನ್ನು ಹೊಂದಿದೆ. ಪ್ರತಿಯೊಬ್ಬರೂ ಅವರ ಜೀವನವನ್ನು ಮಹಾವೀರ ಮತ್ತು ಇತರ ತೀರ್ಥಂಕರರು ಹೇಳಿದ ದಾರಿಯಲ್ಲಿ ನಡೆದು ಶುದ್ಧಗೊಳಿಸಿಕೊಳ್ಳಬಹುದು. ಐದು ಸಣ್ಣ ಪ್ರತಿಜ್ಞೆಗಳೆಂದರೆ: ಒಂದು ಅಹಿಂಸೆ, ಎರಡು ಸತ್ಯ, ಮೂರು ಕಳ್ಳತನ ಮಾಡದಿರುವುದು, ನಾಲ್ಕು ಬ್ರಹ್ಮಚರ್ಯ, ಐದು ಅಪರಿಗ್ರಹ. ಇವುಗಳನ್ನು ಪಾಲಿಸುವುದರಿಂದ ಮೋಕ್ಷ ಸಂಪಾದಿಸಬಹುದು. ಜೈನಿಸಂನಲ್ಲಿ ಅನುವ್ರತಗಳಲ್ಲಿ ಹೇಳಿದ ಪ್ರಾರಂಭದ ಮಹಾವ್ರತಗಳಲ್ಲಿ ಉನ್ನತ ಹಂತಗಳು ಆತ್ಮ ಸಾಕ್ಷಾತ್ಕಾರಕ್ಕೆ ಇರುವ ದಾರಿದೀಪಗಳು. ಮತ್ತು ಸನ್ಯಾಸಿಗಳಿಗೆ ಈ ನಿಯಮಗಳು ಸ್ವಲ್ಪ ಭಿನ್ನವಾಗಿರುತ್ತವೆ. ಸನ್ಯಾಸಿಗಳಿಗೆ ನಿಯಮಗಳು ಕಠಿಣವಾಗಿರುತ್ತದೆ. ಆಕಸ್ಮಿಕವಾಗಿ ಕೂಡ ಯಾರಿಗೂ ಹಾನಿಯನ್ನುಂಟು ಮಾಡಬಾರದು, ಯಾವುದೇ ರೀತಿಯ ಆಸ್ತಿಯ ವ್ಯಾಮೋಹ ಇಟ್ಟುಕೊಳ್ಳಬಾರದು, ಉಪವಾಸ ಮಾಡುವುದು, ಜೀವದಿಂದ ಕೆಟ್ಟ ಕರ್ಮದ ಕಣಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ತೆಗೆಯುವುದು, ಇವೆಲ್ಲ ಅವರ ಗುರಿಗಳಾಗಿರುತ್ತವೆ.
ಜೈನಿಸಂ ವಿವಿಧ ರೀತಿಯ ಭಕ್ತಿ ಮತ್ತು ಧ್ಯಾನವನ್ನು ಒಳಗೊಂಡಿದೆ. ಜೈನರಿಗೆ ಧ್ಯಾನ ಮಾಡುವುದು ಕೂಡ ಮುಖ್ಯ ಭಾಗವಾಗಿರುತ್ತದೆ. ಜೈನಿಸಂ ಸೃಷ್ಟಿಕರ್ತನಲ್ಲಿ ವಿಶ್ವಾಸ ಇಡುವುದಿಲ್ಲ. ಆದರೆ ಜೈನರ ಹಲವಾರು ದೇವಸ್ಥಾನಗಳಿಗೆ ಮೂರ್ತಿಗಳಿವೆ. ಕೆಲವು ಜೈನರು ಮೂರ್ತಿಗಳನ್ನು ಪೂಜಿಸುತ್ತಾರೆ, ಇನ್ನು ಕೆಲವರು ಮೂರ್ತಿಯನ್ನು ಪೂಜಿಸುವುದಿಲ್ಲ. ಮೂರ್ತಿಗಳಲ್ಲಿ ಜಿನರ ಚಿತ್ರ ಇರುತ್ತದೆ. ಉದಾಹರಣೆಗೆ ಮಹಾವೀರ. ಜೈನಿಸಂ ಭಾರತ ಉಪಖಂಡದಲ್ಲಿಯೇ ಹೆಚ್ಚು ಪ್ರಸಿದ್ಧಿ ಪಡೆದಿದೆ. ಶ್ವೇತಾಂಬರರು ಗುಜರಾತ್ನಲ್ಲಿ ಹೆಚ್ಚಿದ್ದಾರೆ, ದಿಗಂಬರರು ರಾಜಸ್ಥಾನದಲ್ಲಿ ಹೆಚ್ಚಿದ್ದಾರೆ. ಇವರು ಹೆಚ್ಚು ದೂರ ವ್ಯಾಪಿಸಲ್ಲ, ಏಕೆಂದರೆ ಇವರು ಪ್ರಯಾಣ ಮಾಡುವಾಗ ಇತರ ಜೀವಿಗಳಿಗೆ ತೊಂದರೆಯಾದರೆ ಎಂದು ಹೆಚ್ಚು ಪ್ರಯಾಣ ಮಾಡುವುದಿಲ್ಲ. ಇಂದಿನ ದಿನಮಾನ ಬದಲಾಗಿದೆ. ಜೈನ ಗುರುಗಳು ಇಂದು ಪ್ರಯಾಣ ಮಾಡುತ್ತಾರೆ. ಉತ್ತರ ಅಮೆರಿಕಾದಲ್ಲಿಯೂ ಇಂದು ಇವರ ಅಸ್ತಿತ್ವವಿದೆ. ಕೆಲವು ಜೈನರು ತುಂಬಾ ಮುಕ್ತವಾಗಿ ಇದ್ದಾರೆ. ಅವರು ಹಿಂದೂಗಳ ಜೊತೆ ದೇವಾಲಯಗಳನ್ನೂ ಹಂಚಿಕೊಳ್ಳುತ್ತಾರೆ. ಉಳಿದವರು ಪ್ರತ್ಯೇಕವಾಗಿ ಅಭ್ಯಾಸ ಮಾಡುವ ಪದ್ಧತಿಯನ್ನೇ ಇಂದಿಗೂ ಅನುಸರಿಸುತ್ತಾರೆ. ಜೈನಿಸಂ ಯಾವಾಗಲೂ ಭಾರತದಲ್ಲಿ ಅಲ್ಪಸಂಖ್ಯಾತರಾಗಿಯೇ ಇತ್ತು, ಆದರೂ ತುಂಬಾ ಪ್ರಾಮುಖ್ಯತೆ ಪಡೆದಿತ್ತು. ಇಂದು ಇದು ಪ್ರಪಂಚದಾದ್ಯಂತ ಪಸರಿಸಿದೆ. ಇಂದು ಜಗತ್ತಿನಲ್ಲಿ ಆರು ಮಿಲಿಯನ್ ಜೈನರಿದ್ದಾರೆಂದು ಅಂದಾಜಿಸಲಾಗಿದೆ. ಇದು ಭಾರತದ ಜನಸಂಖ್ಯೆಯ ಶೇಕಡ ಎರಡರಷ್ಟಾಗಿದೆ. ದೊಡ್ಡದಾದ ಸಂಕೀರ್ಣ ಮತ್ತು ಗಾಢ ಇತಿಹಾಸ ಹೊಂದಿದೆ. ಭಾರತದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕತೆಗೆ ಜೈನಿಸಂ ಒಂದು ಅಡಿಗಲ್ಲಾಗಿದೆ.